ಶುಭಂ ಪಾಟೀಲ್ ಹುಬ್ಬಳ್ಳಿ.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಶುಭಂ ಪಾಟೀಲ್ ಅನ್ನುವಂಥ ಒಬ್ಬ ಬಂಗಾರದಲ್ಲಿ ವ್ಯವಹಾರ ಮಾಡೋರು ಏನಿದ್ದಾರೆ, ಅವರ ಹತ್ರ ತುಂಬ ವಿಶ್ವಾಸದಲ್ಲೇ ಇದ್ದಂಥ ಒಬ್ಬ ಶರತ್ ಸುರ್ವೆ ಅನ್ನುವಂಥ ವ್ಯಕ್ತಿ ಕಳೆದ ಎಂಟತ್ತು ವರ್ಷದಿಂದ ಅವ್ರ ಜೊತೆ ವ್ಯವಹಾರ ಮಾಡಿರ್ತಾನೆ. ಪ್ರಾರಂಭದಲ್ಲಿ ಐವತ್ತು ಗ್ರಾಮ್, ನೂರು ಗ್ರಾಮು, ಇನ್ನೂರು ಗ್ರಾಮ್ ಈ ಥರ ಗೋಲ್ಡ್ ಖರೀದಿ ಮಾಡಿ ತಂದು ಕೊಡುವಂಥದ್ದು, ಆಮೇಲೆ ಹಣ ಇಸ್ಕೊಳುವಂಥದ್ದು, ಆ ಥರ ಮಾಡಿ ಕಳೆದ ಒಂದು ಎಂಟತ್ತು ವರ್ಷದಲ್ಲಿ ಒಳ್ಳೆಯ ವಿಶ್ವಾಸವನ್ನು ಬೆಳೆಸಿ ಸುಮಾರು ಒಂದು ಕೋಟಿ ಇಪ್ಪತ್ತೇಳು ಲಕ್ಷದಷ್ಟು ಹಣವನ್ನು ಪಡ್ಕೊಂಡು ಏಕಾಏಕಿ ನಾಪತ್ತೆಯಾಗಿದ್ದಾನೆ. ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ ಅನ್ನುವಂಥದ್ದು ನಮಗೆ ತಿಳಿದು ಬಂದಿದೆ ಅಂತ ಹೇಳಿಬಿಟ್ಟು ಬಂದು ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಚೀಟ್ ಮಾಡಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ವ್ಯಕ್ತಿ ಇವ್ರಿಗೊಬ್ಬರಿಗೆಲ್ಲ ಇನ್ನೂ ಭಾಳಷ್ಟು ಜನಕ್ಕೆ ಚೀಟ್ ಮಾಡಿರುವಂಥ ಸಾಧ್ಯತೆ ಇದೆ. ಹಾಗಾಗಿ ನಮ್ಮ ಶಹರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತು ಇನ್ನೂ ಭಾಳಷ್ಟು ಜನ ಈ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ನಮ್ಮ ಠಾಣೆಗಳಿಗೆ ಬಂದಿದ್ದಾರೆ ಅನ್ನುವಂಥದ್ದು ಮಾಹಿತಿ ತಿಳಿದು ಬಂದಿದೆ. ಆದಷ್ಟು ಬೇಗ ಎಲ್ಲ ಫಿರ್ಯಾದದಾರರು ಮತ್ತು ಯಾರು ಮೋಸಕ್ಕೊಳಗಾಗಿದ್ದಾರೆ ಅವ್ರ ಕಡೆಯಿಂದ ಕಂಪ್ಲೇಂಟ್ ತೊಗೊಂಡು ಪ್ರಕರಣವನ್ನು ದಾಖಲು ಮಾಡಲಾಗುತ್ತೆ. ಸದರಿ ವ್ಯಕ್ತಿಯನ್ನು ಇನ್ನೂ ಅರೆಸ್ಟ್ ಮಾಡಬೇಕಾಗಿದೆ.
Thank you.